ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೊಸದಾಗಿ ಅಪ್ಡೇಟ್ ಆಗಿರುವಂಥ ಪೋಷನ್ ಟ್ರ್ಯಾಕರ್ ಆ್ಯಪ್ನಲ್ಲಿ AWC ಅಥವಾ ಅಂಗನವಾಡಿ ಕೇಂದ್ರವನ್ನು ಹೇಗೆ ಓಪನ್ ಕೊಡಬೇಕು ಅನ್ನೋದನ್ನ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ಮೊಬೈಲ್ನಲ್ಲಿ ಪೋಷನ್ ಟ್ರ್ಯಾಕರ್ ಆ್ಯಪ್ ಮೇಲೆ ಟಚ್ ಮಾಡಬೇಕು. ಪೋಷನ್ ಟ್ರ್ಯಾಕರ್ ಆ್ಯಪ್ ಮೇಲೆ ಟಚ್ ಮಾಡಿದಾದಮೇಲೆ ನಿಮಗೆ ಈ ರೀತಿ ಬರುತ್ತೆ. ಒಂದು anganwadi worker, beneficiary or citizen ಅಂತ ಎರಡು ಆಪ್ಷನ್ ಬರ್ತವೆ. ನೀವು ಮೊದಲನೇದು ಅಂಗನವಾಡಿ ವರ್ಕರ್ ಅನ್ನೋದ್ರ ಮೇಲೆ ನೀವು ಟಚ್ ಮಾಡಬೇಕು. ಟಚ್ ಮಾಡಿದಾದ ನಂತರ ಇಲ್ಲಿ ಏನು ಬರುತ್ತೆ? ಲಾಗಿನ್ ಅಂತ ಬರುತ್ತೆ. ಅದ್ರ ಕೆಳಗಡೆ "Forgot MPIN or password, version 21.9". Version ಅಂತ ಹೇಳಿದರೆ ಈಗ ಅಪ್ಡೇಟ್ ಆಗಿರುವಂಥ ಹೊಸ ವರ್ಷನ್ನು 21.9. ಅದ್ರ ಮೇಲ್ಗಡೆ "Forgot MPIN or password" ಅಂತ ಇದೆಯಲ್ಲ, ಮೊದಲು ನೀವು ಏನು ಮಾಡಬೇಕು? ಹೊಸ ವರ್ಷನ್ನಲ್ಲಿ ಅಂಗನವಾಡಿ ಕೇಂದ್ರವನ್ನು ಓಪನ್ ಮಾಡಬೇಕು ಅಂತ ಹೇಳಿದರೆ ನೀವು ಫರ್ಗಟ್ MPIN ಅಥವಾ ಪಾಸ್ವರ್ಡ್ ಅಂತ ಅದ್ರ ಮೇಲೆ ನೀವು ಟಚ್ ಮಾಡಬೇಕು. ಟಚ್ ಮಾಡಿದಾದ ನಂತರ ನಿಮಗೆ ಇಲ್ಲಿ "ಎಂಟರ್ your mobile number" ಅಂತ ಕೇಳುತ್ತೆ. ಇಲ್ಲಿ ನಿಮ್ಮ ಕೇಂದ್ರದ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. ಫಾರ್ ಎಕ್ಸಾಂಪಲ್ ಆಗಿ ಇಲ್ಲಿ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿದ್ದಾದಮೇಲೆ ನೀವು ಗೆಟ್ OTP ಅಂತ ಕೊಡಬೇಕು. ಗೆಟ್ OTP ಅಂತ ಕೊಟ್ಟರೆ ನಿಮ್ಮ ಅಂಗನವಾಡಿ ಕೇಂದ್ರದ ಮೊಬೈಲ್ ನಂಬರಿಗೆ ಒಂದು OTP ಬರುತ್ತೆ. ಆ OTPಯನ್ನು ನೀವು ಇಲ್ಲಿ ಎಂಟರ್ OTP ಅಂತ ಕೇಳ್ತಾ ಇದೆಯಲ್ಲ, ನಿಮ್ಮ ಮೊಬೈಲ್ ನಂಬರಿಗೆ ಬಂದಿರುವಂಥ OTPನ ಇಲ್ಲಿ ನೀವು ಎಂಟ್ರಿ ಮಾಡಬೇಕು. ಇಲ್ಲಿ OTPಯನ್ನು ಎಂಟ್ರಿ ಮಾಡಿದಾದಮೇಲೆ ವೆರಿಫೈ ಆರ್ ಪ್ರೊಸೀಡ್ ಅಂತ ಕೇಳ್ತಾ ಇದೆಯಲ್ಲ, ಅಲ್ಲಿ ಟಚ್ ಮಾಡಬೇಕು. ಟಚ್ ಮಾಡಿದ ನಂತರ ಸೆಟ್ MPIN ಅಂತ ಕೇಳುತ್ತೆ. ಸೆಟ್ MPIN ಅಂತ ಹೇಳಿದ್ರೆ ನೀವು ಏನು ಮೊದಲು 2234 ಅಂತ ಕೊಡ್ತಿದ್ರು, ಅದನ್ನು ಚೇಂಜ್ ಆದರೂ ಮಾಡ್ಬೋದು ಅಥವಾ ನೀವು ಅದೇ MPIನನ್ನು ಸೆಟ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಆಗಿ ಇವ್ರದ್ದು ಡಿಫಾಲ್ಟ್ MPIN 2234 ಇತ್ತು. ಈಗ ನಾವು ಅದನ್ನು MPIನನ್ನು ಚೇಂಜ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಆಗಿ 5555555555, ಇದು MPIN ಇವ್ರದ್ದು. ನಿಮಗೆ ಯಾವುದು OTP ನಿಮಗೆ ನೆನಪಿರೋ ಅಂಥ ಒಂದು MPIನನ್ನು ನೀವು ಸೆಟ್ ಮಾಡ್ಕೋಬೇಕಾಗುತ್ತೆ. ಎಂಟರ್ MPINನು ಏನು ಎಂಟ್ರಿ ಮಾಡ್ತೀರೋ ಕನ್ಫರ್ಮ್ MPINನು ಅದು ಸೇಮ್ ಇರಬೇಕು. ಎಂಟ್ರಿ ಮಾಡಿದ್ದಾದಮೇಲೆ ನೀವು ಇಲ್ಲಿ ಸಬ್ಮಿಟ್ ಅಂತ ಕೊಡಬೇಕು. ಸಬ್ಮಿಟ್ ಕೊಟ್ಟಾದ ನಂತರ ನೀವೇನು ಮಾಡಬೇಕು? ಈಗ ಲಾಗಿನ್ ಅಂತ ಕೊಡಬೇಕು.
ಲಾಗಿನನ್ನು ಕೊಟ್ಟಾದ ನಂತರ ಇಲ್ಲಿ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಯಾವ ಮೊಬೈಲ್ ನಂಬರು? ಅಂಗನವಾಡಿ ಕೇಂದ್ರದ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕು. 77951049. ಈ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿದಾದ ನಂತರ ನೀವು ಇಲ್ಲಿ ಏನು ಮಾಡಬೇಕು, ಎಂ ಪಿನ್ ನೀವು ಏನು ಸೆಟ್ ಮಾಡಿದ್ರಲ್ಲ, ರೀಸೆಟ್ ಮಾಡಿದ್ರಲ್ಲ ಎಂ ಪಿನ್ನು, ಅದನ್ನು ಇಲ್ಲಿ ಪಾಸ್ವರ್ಡ್ ಅಂತ ಕೇಳ್ತಾ ಇದೆಯಲ್ಲ, ಆ ಪ್ಲೇಸಲ್ಲಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದಾದ ನಂತರ ನೀವು ಏನು ಮಾಡಬೇಕು, ಸೈನ್ ಇನ್ ಅಂತ ಕೊಡಬೇಕು. ಸೈನ್ ಇನ್ ಅಂತ ಕೊಟ್ಟರೆ ನಿಮಗೆ ನಿಮ್ಮ ಕೇಂದ್ರದ, ಅಂಗನವಾಡಿ ಕೇಂದ್ರದ ಅಪ್ಡೇಟ್ಸ್ ಎಲ್ಲ ಓಪನ್ ಆಗುತ್ತೆ. ಅದಾದ ನಂತರ ನೀವು ಡೈಲಿ ಟ್ರ್ಯಾಕಿಂಗ್ ಹೋಗಿ ಅಂಗನವಾಡಿಯಲ್ಲಿ ಓಪನ್ ಅಂತ ಕೊಡಬೇಕಾಗುತ್ತೆ.